ನಮಸ್ಕಾರ, KNN Kannada ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಬೆಳಗಾವಿ ಜಿಲ್ಲಾಡಳಿತ ಖಾಸಗಿ ಫೈನಾನ್ಸ್ ಹಾವಳಿ ತಡೆಯುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದರು. ಬೆಳಗಾವಿಯಲ್ಲಿ ಖಾಸಗಿ ಫೈನಾನ್ಸ್ ಕಂಪನಿಯ ಅಮಾನವೀಯ ವರ್ತನೆಯಿಂದ 1.5 ತಿಂಗಳ ಹಸುಗೂಸು ಬಾಣಂತಿ ಸಮೇತ ಕುಟುಂಬವನ್ನ ಪೊಲೀಸರು ಹಾಗೆ ಅವರ ಸಿಬ್ಬಂದಿಗಳು ಹೊರಹಾಕಿದ ಘಟನೆ ಮೂಡಲಗಿ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ನಡೆದಿದೆ.
5 ಲಕ್ಷ ಸಾಲ ಮಾಡಿದ್ರು ರೀ. 5 ಲಕ್ಷ ಸಾಲ ಮಾಡಿದ್ರು ಚಿಕ್ಕೋಡಿ ಬ್ಯಾಂಕಿಂದ ರೀ. 3,16,800 ತುಂಬಿದ್ವು ರೀ. ಇನ್ನು 1.79 ರೂಪಾಯಿ ತುಂಬೇಕೈತೆ ರೀ. ಬಿಡಿ ಬಿಡಿ ವಿಚಾರ ತುಂಬ್ಕೊಂಡು ಹೋದಾರ ಮೂರು ಮಂದಿ ಅವ್ರು ತೊಗೊಂಡು ಹೋದಾರ, ಹೊಳ್ಳಿ ಚೆನ್ನಾಗಿ ಬಂದಿಲ್ಲ ರೀ. ಹಡದ ಮಗಳ ದೀರ್ಘ ಕೂಸು ಐತ್ರಿ ಸರ್ ಅದು. ಈ ಕುಸ್ನ ಹೊರಗೆ ಹೋದ್ರೆ ಲಾಕ್ ಮಾಡಿ ಕೀಲಿ ಹಾಕಿ ಹೋಗ್ಯಾರ ರೀ. ಹುಡುಗರು ಆದವ್ರು ಮತ್ತು ಮಕ್ವಾರ ರೀ ಮಕ್ಕಳು ಅಂತ ತುಂಬ ತೊಗೊಂಡ್ರಿ. ತಿಂಗಳು ನಮ್ಗೆ ಸೆಟ್ಲ್ಮೆಂಟ್ ಮಾಡಿ 4 ಲಕ್ಷದಾಗ 2.5 ಲಕ್ಷ ತುಂಬ್ರಿ. ಸೆಟ್ಲ್ಮೆಂಟ್ 2 ಲಕ್ಷ ರೂಪಾಯಿ, 2.5 ಲಕ್ಷ ತುಂಬ್ರಿ. ಮತ್ತು ಅಂದ್ರೆ ಒಮ್ಮೆ ತುಂಬ್ರಿ ಅಂದ್ರೆ ನಾವು ಒಮ್ಮೆ ತುಂಬಕ್ಕೆ ಆಗೋಲ್ಲ ರೀ. ಟೈಮಿಗೆ ಕೊಟ್ಟು ನಾವು ಅಂದಿವಿ ರೀ. ನಾವು ಹಡದ ಹುಡುಗಿನ ಹೊರಗೆ ಯಾರು ಹೋಗೋದು ರೀ, ಟೈಮಿಗೆ ಕೊಡುತ್ತೆ ನಾವು ಹೇಳಿದ್ವಿ ರೀ. ನಾವು ಮೂಲಿಗೆ ಪೊಲೀಸ್ ಒಬ್ಬಾಕಿ ಬಾಯಿ ಬೇಕು ಬಂದಿರ ರೀ.
ಎಲ್ಲ ಒಮ್ಮೆ
ಚಿಕ್ಕೋಡಿಯಾರ ನಾಲ್ಕು ಮಂದಿ ಬಂದಿರ ರೀ.
ಒಮ್ಮೆ ಕಟ್ಟಣ ಅಂತ ಹೇಳ.
ಒಮ್ಮೆ ಕಟ್ಟಣತ್ತಾರ ರೀ. ಒಮ್ಮೆ ಕಟ್ಟಕ್ಕೆ ಆಗುದಿಲ್ಲ ರೀ. ಹಿಂಗಾಗಿ ಹೊರಗೆ ಹಾಕ್ಯಾರ, ಕೀಲಿ ಹಾಕ್ಯಾರ, ಬೋರ್ಡ್ ಹಚ್ಚಾರ ನೋಡ್ರಿ ಸರ್. ಕೀಲಿ ಹಾಕಿ ಲಾಕ್ ಮಾಡ್ಯಾರ, ಕೀಲಿ ಮಾಡ್ರಿ ಇಲ್ಲ.
ಮೈಕೊರೆಯುವ ಚಳಿಯಲ್ಲೇ ಕಂದಮ್ಮನನ್ನ ಕದ್ಕೊಂಡು ಹೊರಗೆ ಮಲಗಿದ ಬಾಣಂತಿ ಹಾಗೂ ಮೂವರು ಮಕ್ಕಳ ಸಮೇತ 7 ಜನ ಮನೆಯವರನ್ನ ಹೊರಕ್ಕೆ ಹಾಕಿದ್ದಾರೆ. ಸಾಲ ಮರುಪಾವತಿ ಮಾಡಿಲ್ಲ ಅಂತ ಮನೆಯವನ್ನ ಸೀಸ್ ಮಾಡಿದ ಸಿಬ್ಬಂದಿ. ಚೆನ್ನೈ ಮೂಲದ ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ನಲ್ಲಿ ಸಾಲ ಪಡೆದಿದ್ದ ರೈತ. ಹೈನುಗಾರಿಕೆಗಾಗಿ 5 ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ದ ರೈತ ಸೈದಪ್ಪ ಶಂಕರಪ್ಪ ಗದ್ದಾಡಿ 2.5 ವರ್ಷದ ಹಿಂದೆ ಚಿಕ್ಕೋಡಿ ಶಾಖೆಯಲ್ಲಿ ಸಾಲವನ್ನ ಪಡೆದಿದ್ರು. ಸಾಲ ಪಡೆದು ತೆಗೆದುಕೊಂಡ 2 ಎಮ್ಮೆಗಳು ಕೂಡ ಸಾವಾಗಿದ್ದಾವೆ. ಇಷ್ಟಾದ್ರೂ ಈವರೆಗೂ ಪ್ರತಿ ತಿಂಗಳು 14,390 ರೂಪಾಯಿದಂತೆ 27 ಕಂತು ಕಟ್ತಾ ಇದ್ದ ರೈತ ಮಗಳ ಹೆರಿಗೆಗೆ 85,000 ರೂಪಾಯಿ ಖರ್ಚು ಮಾಡಿದ ಹಿನ್ನೆಲೆಯಲ್ಲಿ 3 ತಿಂಗಳುಗಳಿಂದ ಕಂತು ಕಟ್ಟಿರಲಿಲ್ಲ. ಆದ್ರೆ ಈವರೆಗೂ ಕಟ್ಟಿದ್ದ ಹಣವೇ ಕಂಪನಿಗೆ ಮುಟ್ಟಿಲ್ಲ. 5 ಲಕ್ಷ ಹಣ ಕಟ್ಟುವಂತೆ ಒತ್ತಾಯ ಮಾಡಿದ್ದ ವಕೀಲರ ಮೂಲಕ ಕಂಪನಿಯಿಂದ ನೋಟಿಸ್ ನೀಡಿ ಮನೆಯನ್ನ ಸೀಸ್ ಮಾಡಿದ್ದಾರೆ. ಮೂಡಲಗಿ ಪೊಲೀಸರ ಮೂಲಕ ಮನೆಯಿಂದ ಬಾಣಂತಿ ಮಕ್ಕಳನ್ನ ಹೊರಹಾಕಿ ಸೀಸ್ ಮಾಡಿದ್ದು ಮೈಕೊರೆಯುವ ಚಳಿಯಲ್ಲೇ ಊಟವಿಲ್ಲದೆ ರಾತ್ರಿ ಇಡೀ ಕುಟುಂಬ ಕಳೆದಿದೆ. ಹಣ ಕಟ್ಟಲು ಸಮಯ ಕೊಡಿ ಅಂದ್ರೂ ಲೆಕ್ಕಿಸದೆ ಮನೆಯಿಂದ ಹೊರಕ್ಕೆ ಹಾಕಿದ್ದಾರೆ. ಫೈನಾನ್ಸ್ ಕಂಪನಿ ಹಾಗೂ ಮೂಡಲಗಿಯ ಪೊಲೀಸರ ನಡೆ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ KNN Kannada ಸುದ್ದಿವಾಹಿನಿ, ಬೆಳಗಾವಿ.